ಅಂಬೇಡ್ಕರ್.
ಶ್ರೇಯಾ ಮತ್ತು ಶ್ರವಂತ್ ವಯನಾಡಲ್ಲಿ ಏನು ಪ್ರವಾಹದಲ್ಲಿ ಸಿಲುಕಿದಾರಲ್ಲ, ಅವರಿಗೆ ಅವ್ರ ಕಡೆ ಇರೋಂಥ ಆರ್ಥಿಕ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ದೊಡ್ಡ ಮೊತ್ತ ಅಂತಲೇ ಹೇಳ್ಬೋದು. ಅವ್ರು ಕೊಡ್ತಾ ಇರೋ ಅದು ಮೊತ್ತಕ್ಕಿಂತ ಅದು ವೇಟೇಜ್ ಇದೆಯಲ್ಲ, ಅವಳಿಗೆ ಕೊಡಬೇಕಂತ ಬಂದಿದೆಯಲ್ಲ, ಅದು ತುಂಬ ಖುಷಿ ವಿಚಾರ. ಅವಳಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ.
ನ್ಯಾಷನಲಿಗೆ ಪಾರ್ಟಿಸಿಪೇಟ್ ಮಾಡಿದ್ವಿ. ಸ್ಕಾಲರ್ಶಿಪ್ ಕೊಡ್ತಾರೆ ಗೌರ್ಮೆಂಟಿಂದ. ಆ 10,000 ರೂಪಾಯಿನ ಅದು ಡೊನೇಟ್ ಮಾಡ್ತೀವಿ.
ಒಳ್ಳೇದಾಗಲಿ.
ನಮಸ್ತೆ, ನಾನು ಶ್ರೇಯಾ ಅಂತ. ರಾಮಕೃಷ್ಣ ವಿದ್ಯಾಲಯದಲ್ಲಿ 9ನೇ ತರಗತಿ ಓದ್ತಾ ಇದ್ದೀನಿ. ಕಳೆದ ವರ್ಷ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಕ್ಕೆ ರಾಜ್ಯ ಸರ್ಕಾರದಿಂದ ಸ್ಕಾಲರ್ಶಿಪ್ ಅಂತ 10,000 ಕೊಟ್ಟಿದ್ದರು. ದುರಂತದಲ್ಲಿ ಸುಮಾರು ಜನ ಮನೆ ಇದೆ, ಆಸ್ತಿ ಎಲ್ಲ ಕಳ್ಕೊಂಡ್ರು. ಅದನ್ನು ನಾನು ಟಿವಿಲಿ ನೋಡ್ತಾ ಇದ್ದೆ. ಪಪ್ಪನ ಹತ್ರ ಹೇಳಿದೆ, ಪಪ್ಪ ಮಮ್ಮಿ ಹತ್ರ ಮಾತಾಡಿದೆ, ಹಿಂಗೆ ದುಡ್ಡು ಕೊಡೋಣ ಅಂತ. ಹಾಗೆ ನನ್ನ ಅಣ್ಣನೂ ಹೇಳ್ದ, ನನ್ನ ಹತ್ರನೂ ದುಡ್ಡಿದೆ, ನಾನು ಕೊಡ್ತೀನಿ ಅಂತ. ಅದೆಲ್ಲ ಒಟ್ಟು ಮಾಡ್ಕೊಂಡು ಕೊಟ್ವಿ. 15,000 ಇವತ್ತು ತಹಶೀಲ್ದಾರ್ ಹತ್ರ ಕೊಟ್ವಿ.
ರಿಪ್ಪನ್ಪೇಟೆ ದೈಹಿಕ ಶಿಕ್ಷಣ ಕೆಲಸ ಮಾಡ್ತಿದ್ದೀನಿ. ನಾವು ಸತತವಾಗಿ 3-4 ವರ್ಷಗಳಿಂದ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದರಂತೆ ಲಾಸ್ಟ್ ಇಯರ್ ಅಂಡರ್ 14 ವಿಭಾಗದಲ್ಲಿ ನಾವು ಸ್ಟೇಟ್ ರನ್ನರ್ಸ್ ಆಗಿ ಶ್ರೇಯ ಅಂತಕ್ಕಂಥ ವಿದ್ಯಾರ್ಥಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದು, ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗಿರೋ ಮಕ್ಕಳಿಗೆ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಪಡೆದವರಿಗೆ ಒಂದು 10,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಒಂದು ನಿಯಮ ಇದೆ. ಅದರನ್ವಯ ಲಾಸ್ಟ್ ಇಯರ್ 10,000 ರೂಪಾಯಿ ಚೆಕ್ಕು ಈ ವರ್ಷ ಬಂದಿದೆ ಅವರಿಗೆ. ಆ ಬಂದಿರೋ ದುಡ್ಡನ್ನು ಶ್ರೇಯ ಅಂತಕ್ಕಂಥ ವಿದ್ಯಾರ್ಥಿ ವಯನಾಡಲ್ಲಿ, ಕೇರಳದ ವಯನಾಡಿನಲ್ಲಿರ್ತಕ್ಕಂಥ ಅನಾಹುತಕ್ಕೆ ನನ್ನ ಕೈಲಾಗಿರ್ತಕ್ಕಂಥ ಸಣ್ಣ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವರ ತಂದೆ ತಾಯಿಗೆ ಹೇಳಿ ಅವ್ರನ್ನ ಒಪ್ಪಿಸಿ ಒಂದು ಉತ್ತಮವಾದ ಒಂದು ಮನೋಭಾವನ, ಒಂದು ಸೇವೆಯ ಮನೋಭಾವನ ತೋರಿಸಿದ್ದಾಳೆ. ನಿಜವಾಗ್ಲೂ ಆ ವಿದ್ಯಾರ್ಥಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕರವೃಂದವರ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರ ಪರವಾಗಿ ಧನ್ಯವಾದ. ಅದಕ್ಕೆ ಮುಖ್ಯ ಕಾರಣ ಅವರ ಪೇರೆಂಟ್ಸ್ ರಾಘವೇಂದ್ರ ಅವರು ಮತ್ತು ಅವರ ಅಮ್ಮ ಆಗಿರ್ತಕ್ಕಂಥ ಸವಿತಾ ಅವರು ತುಂಬ ಸಪೋರ್ಟ್, ಸ್ಪೋರ್ಟ್ಸಿಗೂ ಯಾವಾಗೂ ಸಪೋರ್ಟ್ ಮಾಡಿರ್ತಾರೆ. ಮತ್ತು ಮಕ್ಕಳು ಯಾವುದೇ ಕಾರಣಕ್ಕೆ ಬಂದಾಗ "ಏ, ಇಲ್ಲ, ನಮಗೆ ಫೋನ್ ಬೇಕು, ಇಲ್ಲ ಡ್ರೆಸ್ ಬೇಕು", ಆ ಥರ ಕೇಳ್ತಕ್ಕಂಥ ಮಕ್ಕಳು ಜಾಸ್ತಿ. ಅಂಥ ಟೈಮಲ್ಲಿ ಈ ಥರ ವಿದ್ಯಾರ್ಥಿ ಈ ಥರ ಮನೋಭಾವನೆ ಬೆಳೆಸ್ಕೊಂಡಿದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಂದು ಖುಷಿ ವಿಷಯ. ಇದನ್ನು.